ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಇಂಡಿಯಾದ ಬೆಸ್ಟ್ ರಿಟೈರ್ಮೆಂಟ್ ಸ್ಕೀಮ್ ಅಲ್ಲಿ ಒಂದು. ಇದು tax saving, steady pension income, wealth building ಇವೆಲ್ಲಾನು offer ಮಾಡುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇದು ಗವರ್ಮೆಂಟ್ ಬ್ಯಾಕ್ಡ್. ಈ ವಿಡಿಯೋದಲ್ಲಿ NPS ನ 12 ಇಂಪಾರ್ಟೆಂಟ್ ಫೀಚರ್ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಹಾಗೆ ಇದರ ಪ್ರೋಸ್ ಅಂಡ್ ಕಾನ್ಸ್ ಜೊತೆಗೆ ನೀವು ಯಾವೆಲ್ಲ ಮಿಸ್ಟೇಕ್ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ನೋಡೋಣ. 12 ಫೀಚರ್ ಅಲ್ಲಿ ಮೊದಲನೇದು Eligibility. ಹಾಗಾದ್ರೆ NPS ಅಲ್ಲಿ ಯಾರು ಇನ್ವೆಸ್ಟ್ ಮಾಡ್ಬೋದು? ಇಂಡಿಯನ್ ಸಿಟಿಸನ್, ರೆಸಿಡೆಂಟ್ ಅಥವಾ ನಾನ್ ರೆಸಿಡೆಂಟ್, 18ರಿಂದ 70 ವರ್ಷದ ಒಳಗಿನವರು NPS account open ಮಾಡಬಹುದು. ನೀವು ಈ ಅಕೌಂಟ್ ಓಪನ್ ಮಾಡಿದಾಗ ನಿಮ್ಗೆ PRAN ಅಂದ್ರೆ ಪರ್ಮನೆಂಟ್ ರಿಟೈರ್ಮೆಂಟ್ ಅಕೌಂಟ್ ನಂಬರ್ ಸಿಗುತ್ತೆ. ಇದು ನಿಮ್ NPS retirement account ನ ಯೂನಿಕ್ ID. ಹಾಗಾದ್ರೆ NPS ಗೆ ಯಾರು ಎಲಿಜಿಬಲ್ ಇರೋದಿಲ್ಲ? Overseas citizens of India, persons of Indian origin, Hindu undivided family eligible ಇರಲ್ಲ. ಹಾಗೆ ನೀವು ಕೂಡ NPS ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಮಲ್ಟಿಪಲ್ ಅಕೌಂಟ್ಸ್ ಆಗ್ಲಿ ಅಥವಾ ಜಾಯಿಂಟ್ ಅಕೌಂಟ್ಸ್ ಆಗ್ಲಿ ಇಟ್ಕೊಳ್ಳೋ ಹಾಗಿಲ್ಲ. ನೀವು NPS ಅಲ್ಲಿ ಎರಡ್ ತರ ಇನ್ವೆಸ್ಟ್ ಮಾಡಬಹುದು. ಮೊದಲನೇದು ಆಲ್ ಸಿಟಿಸನ್ ಮಾಡೆಲ್, ಎರಡನೇದು NPS corporate model. All citizen model ಅಲ್ಲಿ ನೀವೇ ಅಕೌಂಟ್ ಓಪನ್ ಮಾಡಿ ಮ್ಯಾನೇಜ್ ಕೂಡ ಮಾಡಬಹುದು. ಅದೇ ಕಾರ್ಪೊರೇಟ್ NPS model ಅಲ್ಲಿ ನಿಮ್ ಕಂಪನಿ ನಿಮ್ ಪರವಾಗಿ NPS account open ಮಾಡಿ ಮ್ಯಾನೇಜ್ ಮಾಡುತ್ತೆ. EPS ಅಂದ್ರೆ ಎಂಪ್ಲಾಯೀಸ್ ಪೆನ್ಷನ್ ಸ್ಕೀಮ್ಗೆ ಹೇಗೆ ಡಿಡಕ್ಷನ್ ಆಗುತ್ತೋ ಹಾಗೆ NPSಗೆ ಕೂಡ ಆಗುತ್ತೆ. ಈಗ ಎರಡನೇ ಫೀಚರ್ Minimum Deposit ಬಗ್ಗೆ ತಿಳ್ಕೊಳ್ಳೋಣ. NPS ಅಲ್ಲಿ ಎರಡ್ ತರದ ಅಕೌಂಟ್ಸ್ ಇದೆ, Tier 1 ಮತ್ತೆ Tier 2. Tier 2 ಬಗ್ಗೆ ಆಮೇಲೆ ಮಾತಾಡೋಣ. Tier 1 ಅಲ್ಲಿ ನೀವು ಅಕೌಂಟ್ ಓಪನ್ ಮಾಡಿದಾಗ Minimum Deposit 500 ರೂಪಾಯಿ ಮಾಡಬೇಕು. ಆಮೇಲೆ ಪ್ರತಿ ವರ್ಷ ತಪ್ಪದೆ 1000 ರೂಪಾಯಿ ಕಾಂಟ್ರಿಬ್ಯೂಷನ್ ಮಾಡಬೇಕು. ಆದ್ರೆ ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ಗೆ ಯಾವುದೇ ಅಪ್ಪರ್ ಲಿಮಿಟ್ ಇಲ್ಲ. ಬೇಸಿಕಲಿ ಇದು triple E taxation benefit offer ಮಾಡೋ ರಿಟೈರ್ಮೆಂಟ್ ಪ್ಲಾನಿಂಗ್ ಅಕೌಂಟ್. ಆದ್ರೆ ಅದು ಓಲ್ಡ್ ಟ್ಯಾಕ್ಸ್ ರೆಜಿಮ್ ಅಲ್ಲಿ ಮಾತ್ರ. ಇನ್ನು ಮೂರನೇ ಫೀಚರ್ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಅನ್ನೋದ್ರ ಬಗ್ಗೆ. ನೀವು ಇನ್ವೆಸ್ಟ್ಮೆಂಟ್ ಮಾಡೋಕೆ ಇದರಲ್ಲಿ 4 ಸ್ಕೀಮ್ಸ್ ಇವೆ. Scheme E, scheme C, scheme G ಮತ್ತೆ ಸ್ಕೀಮ್ ಎ. ಸ್ಕೀಮ್ ಇ ಏನಿದೆ ಇದು ಈಕ್ವಿಟಿ ಬಗ್ಗೆ. ಎಲ್ಲಾ ತರದ ಲಿಸ್ಟೆಡ್ ಸೆಕ್ಯೂರಿಟೀಸ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಬಹುದು. ಇದು ಸ್ವಲ್ಪ ರಿಸ್ಕಿ, ಆದ್ರೆ ಬೆಟರ್ ರಿಟರ್ನ್ ಕೊಡೋ ಎಲ್ಲಾ ಪೊಟೆನ್ಶಿಯಲ್ ಇರೋ ಅಂತದ್ದು. ಸ್ಕೀಮ್ ಜಿ ಬಗ್ಗೆ ಹೇಳ್ಬೇಕಂದ್ರೆ ಇದು ಗವರ್ಮೆಂಟ್ ಸೆಕ್ಯೂರಿಟೀಸ್ ಮತ್ತೆ ಸ್ಟೇಟ್ ಡೆವಲಪ್ಮೆಂಟ್ ಲೋನ್ಸ್ ನ ಫೋಕಸ್ ಮಾಡುತ್ತೆ. ಇದು ಸ್ಕೀಮ್ ಇ ಗೆ ಕಂಪೇರ್ ಮಾಡಿದ್ರೆ slightly less risky. Next scheme C, ಇದು ಕಾರ್ಪೊರೇಟ್ ಸೆಕ್ಯೂರಿಟೀಸ್ ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ರಿಲೇಟೆಡ್ ಡೆಟ್ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುತ್ತೆ. ಇದು ಸ್ಕೀಮ್ ಜಿಗಿಂತ ಸ್ವಲ್ಪ ರಿಸ್ಕಿ. ಕೊನೆದಾಗಿ ಸ್ಕೀಮ್ ಎ, ಇದು 2016ರಲ್ಲಿ ಬಂದ ಹೊಸ ಸ್ಕೀಮ್. ಇದು AIF ಮತ್ತೆ REITs ಅಲ್ಲಿ ಇನ್ವೆಸ್ಟ್ ಮಾಡುತ್ತೆ. ಇವು ಸೊಫಿಸ್ಟಿಕೇಟೆಡ್ ಮತ್ತೆ ಅನ್ಕನ್ವೆನ್ಷನಲ್ ಇನ್ಸ್ಟ್ರೂಮೆಂಟ್ಸ್, ಹಾಗಾಗಿ ಇವು ಜಾಸ್ತಿ ರಿಸ್ಕಿ. ಈಗ ನಿಮ್ಗೆ ಎಲ್ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದು ಗೊತ್ತಾಗಿದೆ. ಇವಾಗ ನಾಲ್ಕನೇ ಫೀಚರ್ ಅಲ್ಲಿ ಹೇಗೆ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ.
ಮ್ಯೂಚುವಲ್ ಫಂಡ್ ಅಲ್ಲಿ ಫಂಡ್ ಮ್ಯಾನೇಜರ್ ನಿಮ್ ದುಡ್ಡನ್ನ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆದ್ರೆ NPS ಅಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನಿಮ್ ಚಾಯ್ಸ್. ಇಲ್ಲಿ ನಿಮ್ಗೆ ಎರಡು ಚಾಯ್ಸಸ್ ಇದೆ. ಒಂದು ಆಕ್ಟಿವ್ ಚಾಯ್ಸ್, ಮತ್ತೊಂದು ಆಟೋ ಚಾಯ್ಸ್. ಆಕ್ಟಿವ್ ಚಾಯ್ಸ್ ಅಲ್ಲಿ ಎಲ್ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಜೊತೆಗೆ ಯಾವ ಸ್ಕೀಮ್ಗೆ ಎಷ್ಟ್ ಅಲೋಕೇಟ್ ಮಾಡಬೇಕು ಅನ್ನೋದನ್ನ ನೀವ್ ಡಿಸೈಡ್ ಮಾಡ್ತೀರಾ. ಆದ್ರೆ ಆಟೋ ಚಾಯ್ಸ್ ಅಲ್ಲಿ ನಿಮ್ ಏಜ್ ಮತ್ತೆ ರಿಸ್ಕ್ ಕೆಪಾಸಿಟಿ ನೋಡ್ಕೊಂಡು NPS system ನಿಮ್ ಪರವಾಗಿ ಡಿಸೈಡ್ ಮಾಡುತ್ತೆ. ನೀವ್ ಆಕ್ಟಿವ್ ಚಾಯ್ಸ್ ನ ಚೂಸ್ ಮಾಡ್ಕೊಂಡ್ರೆ ಒಂದಿಷ್ಟು ಗೈಡ್ ಲೈನ್ಸ್ ಫಾಲೋ ಮಾಡ್ಬೇಕಾಗತ್ತೆ. ಸ್ಕೀಮ್ ಇ ಅಂದ್ರೆ ಈಕ್ವಿಟಿಯಲ್ಲಿ ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ 75% ಮಾತ್ರ. ಸ್ಕೀಮ್ ಇ ಮತ್ತೆ ಜಿ ಅಲ್ಲಿ 100% ಕಾಂಟ್ರಿಬ್ಯೂಷನ್ ಮಾಡ್ಬೋದು. ಅದೇ ಸ್ಕೀಮ್ ಎ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಮ್ಯಾಕ್ಸಿಮಮ್ ಲಿಮಿಟ್ 5%. ಇನ್ನೊಂದು ಪಾಯಿಂಟ್ ಏನಂದ್ರೆ, ನಿಮ್ಗೆ 50 ವರ್ಷ ಆಗ್ತಿದ್ದ ಹಾಗೆ ಈಕ್ವಿಟಿಗೆ ನಿಮ್ ಎಕ್ಸ್ಪೋಜರ್ ಗ್ರಾಜುಯಲಿ ಕಡಿಮೆ ಆಗ್ತಾ ಬರುತ್ತೆ. ಇದ್ ಯಾಕಂದ್ರೆ ರಿಸ್ಕ್ ಮ್ಯಾನೇಜ್ ಮಾಡೋದಕ್ಕೆ. ಅದೇ ನಿಮ್ಗೆ ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡ್ಬೇಕು, ಎಷ್ಟ್ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದ್ರ ತಲೆ ಬಿಸಿ ಬೇಡ ಅಂದ್ರೆ ಆಟೋ ಚಾಯ್ಸ್ ಆಯ್ಕೆ ಮಾಡ್ಕೊಂಡ್ರೆ ಆಯ್ತು. ಇಲ್ಲಿ ನಿಮ್ ಏಜ್ ಮತ್ತೆ ರಿಸ್ಕ್ ಕೆಪಾಸಿಟಿ ನೋಡ್ಕೊಂಡು NPS system ನಿಮ್ ಪರವಾಗಿ ಡಿಸೈಡ್ ಮಾಡುತ್ತೆ. ನಿಮ್ಗೆ ಏಜ್ ಆಗ್ತಿದ್ ಹಾಗೆ ಅವರು ಈಕ್ವಿಟಿ ಮತ್ತೆ ಕಾರ್ಪೊರೇಟ್ ಡೆಟ್ಸ್ ತರಹದ ರಿಸ್ಕಿ ಆಪ್ಷನ್ ಚೂಸ್ ಮಾಡೋ ಬದಲು ಸೇಫರ್ ಆಪ್ಷನ್ಸ್ ನ ಚೂಸ್ ಮಾಡ್ತಾರೆ. ಇದ್ರಲ್ಲಿ ನಿಮ್ಗೆ ಮೂರ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಅಲ್ಲಿ ಚೂಸ್ ಮಾಡೋಕೆ ಸಿಗುತ್ತೆ. ಅದ್ ಯಾವ್ದಂದ್ರೆ Aggressive Life Cycles Fund, Moderate Life Cycles Fund ಮತ್ತು Conservative Life Cycles Fund. Aggressive Life Cycles Fund ಅಲ್ಲಿ ಎಕ್ಸ್ಪೋಜರ್ ಟು ಈಕ್ವಿಟಿ 75%. ಆದ್ರೆ ನಿಮ್ಗೆ 35 ವರ್ಷ ಆದ್ಮೇಲೆ ಇದು ಡಿಕ್ಲೈನ್ ಆಗಕ್ಕೆ ಶುರು ಆಗುತ್ತೆ. ಮಾಡರೇಟ್ ಅಲ್ಲಿ ಎಕ್ಸ್ಪೋಜರ್ ಟು ಈಕ್ವಿಟಿ 50%. ಇದ್ರಲ್ಲೂ ನಿಮ್ಗೆ 35 ವರ್ಷ ಆದ್ಮೇಲೆ ಡಿಕ್ಲೈನ್ ಆಗಕ್ಕೆ ಶುರುವಾಗುತ್ತೆ. ಇನ್ನು ಕನ್ಸರ್ವೇಟಿವ್ ಲೈಫ್ ಸೈಕಲ್ಸ್ ಫಂಡ್ ಅಲ್ಲಿ ಎಕ್ಸ್ಪೋಜರ್ ಟು ಈಕ್ವಿಟಿ ಬರೀ 25%. ಇದು ಕೂಡ ನಿಮ್ಗೆ 35 ವರ್ಷ ಆಗ್ತಿದ್ದ ಹಾಗೆ ಡಿಕ್ಲೈನ್ ಆಗಕ್ಕೆ ಶುರು ಆಗುತ್ತೆ. ಇನ್ನು 2024ರಲ್ಲಿ ಹೊಸ ಸ್ಕೀಮ್ ಒಂದನ್ನ ಆಡ್ ಮಾಡಿದ್ದಾರೆ. ಅದು ಬ್ಯಾಲೆನ್ಸ್ ಲೈಫ್ ಸೈಕಲ್ ಫಂಡ್. ಇದರಲ್ಲಿ ಎಕ್ಸ್ಪೋಜರ್ ಟು ಈಕ್ವಿಟಿ 50%. ಆದ್ರೆ ಇದ್ ನಿಮ್ಗೆ 45 ವರ್ಷ ಆದ ನಂತರ ಡಿಕ್ಲೈನ್ ಆಗಕ್ಕೆ ಶುರುವಾಗುತ್ತೆ. ಐದನೇ ಫೀಚರ್ NPS ಅಲ್ಲಿ ಸಿಗುವಂತ ಸ್ವಿಚ್ ಆಪ್ಷನ್ ಬಗ್ಗೆ. ಇದರಲ್ಲಿ ನಿಮ್ಗೆ ಎರಡ್ ಸ್ವಿಚ್ ಆಪ್ಷನ್ ಸಿಗುತ್ತೆ. ಮೊದಲನೇದು ಆಕ್ಟಿವ್ ಮತ್ತೆ ಆಟೋ ಚಾಯ್ಸ್ ಮಧ್ಯ ಸ್ವಿಚ್ ಆಗೋದು. ಇದನ್ನ ನೀವು ಒಂದ್ ವರ್ಷದಲ್ಲಿ ನಾಲ್ಕ್ ಸಲ ಮಾಡ್ಬೋದು. ಎರಡನೇ ಸ್ವಿಚಿಂಗ್ ಆಪ್ಷನ್ ನೀವು ಇನ್ವೆಸ್ಟ್ ಮಾಡಿರೋ ಸ್ಕೀಮ್ಸ್ ಗಳ ಮಧ್ಯೆ. ಇದು ಕೂಡ ನೀವು ವರ್ಷದಲ್ಲಿ ನಾಲ್ಕ್ ಸಲ ಮಾಡ್ಬೋದು. ಆಕ್ಟಿವ್ ಮತ್ತೆ ಆಟೋ ಚಾಯ್ಸ್ ನಲ್ಲಿ ಯಾವ್ದನ್ನ ಚೂಸ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ, ಒಂದ್ಸಲ ಸೆಟ್ ಮಾಡಿ ಆಮೇಲೆ ಮರ್ತ್ ಬಿಡ್ಬೇಕು ಅನ್ನೋರ್ಗೆ ಆಟೋ ಚಾಯ್ಸ್ ಬೆಟರ್ ಆಪ್ಷನ್. ಆದ್ರೆ ಒಂದ್ ವಿಷಯ ನೆನ್ಪಿರ್ಲಿ, ಆಟೋ ಚಾಯ್ಸ್ ಸ್ಕೀಮ್ ಎ ಅಲ್ಲಿ ಇನ್ವೆಸ್ಟ್ ಮಾಡಲ್ಲ. ಹಾಗಾಗಿ ನಿಮ್ಗೆ ಸ್ಕೀಮ್ ಎ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತಿದ್ರೆ ಆಕ್ಟಿವ್ ಚಾಯ್ಸ್ ನ ಚೂಸ್ ಮಾಡ್ಬೇಕು. ಇದನ್ನ ನೀವು ತುಂಬಾ ಕಾಷನ್ ಆಗಿ ಮಾಡ್ಬೇಕು, ಯಾಕಂದ್ರೆ ಇದು ಸ್ವಲ್ಪ ರಿಸ್ಕಿ. ಮ್ಯೂಚುವಲ್ ಫಂಡ್ ಅಲ್ಲಿ ಲಾರ್ಜ್ ಕ್ಯಾಪ್ ಅಥವಾ ಮಿಡ್ ಕ್ಯಾಪ್ ಅಂತ ಹೇಗೆ ಫಸ್ಟ್ ಕ್ಯಾಟಗರಿ ಚೂಸ್ ಮಾಡಿ ಆಮೇಲೆ ಫಂಡ್ ಹೌಸ್ ಡಿಸೈಡ್ ಮಾಡ್ತಿರೋ, NPS ಕೂಡ ಅದೇ ತರ ವರ್ಕ್ ಆಗುತ್ತೆ. ಆರನೇ ಫೀಚರ್ ನಿಮ್ ಪೆನ್ಷನ್ ಫಂಡ್ ಮ್ಯಾನೇಜರ್ನ ಚೂಸ್ ಮಾಡೋದು.
ಈಗ 10 ಪೆನ್ಷನ್ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ಇದರಲ್ಲಿ ನೀವು ಚೂಸ್ ಮಾಡ್ಬೋದು. ಹೊಸ ವಿಷಯ ಏನಂದ್ರೆ, ಮುಂಚೆ ನಿಮ್ ಎಲ್ಲಾ ಸ್ಕೀಮ್ಗೂ ಒಂದೇ ಪೆನ್ಷನ್ ಫಂಡ್ ಮ್ಯಾನೇಜರ್ನ ಚೂಸ್ ಮಾಡ್ಬೇಕಿತ್ತು. ಇದು ಒಂಥರ ರಿಸ್ಟ್ರಿಕ್ಟಿವ್ ಅನ್ಸ್ತಿತ್ತು. ಆದ್ರೆ ಈಗ ಡಿಫ್ರೆಂಟ್ ಸ್ಕೀಮ್ಸ್ಗೆ ನೀವು ಡಿಫ್ರೆಂಟ್ ಪೆನ್ಷನ್ ಫಂಡ್ ಮ್ಯಾನೇಜರ್ನ ಚೂಸ್ ಮಾಡ್ಬೋದು. ಯಾಕಂದ್ರೆ ಪ್ರತಿಯೊಂದು ಸ್ಕೀಮ್ ನಲ್ಲಿ ಅವರ ಪರ್ಫಾರ್ಮೆನ್ಸ್ ಡಿಫ್ರೆಂಟ್ ಆಗಿ ಇರುತ್ತೆ. ಉದಾಹರಣೆಗೆ, ನೀವು ನಿಮ್ ಈಕ್ವಿಟಿ ಇನ್ವೆಸ್ಟ್ಮೆಂಟ್ಸ್ಗೆ ಕೋಟಕ್ನ ಚೂಸ್ ಮಾಡ್ಬೋದು. ಗವರ್ಮೆಂಟ್ ಸೆಕ್ಯೂರಿಟಿ ಇನ್ವೆಸ್ಟ್ಮೆಂಟ್ಗೆ LIC, ಹಾಗೆ ಕಾರ್ಪೊರೇಟ್ ಸೆಕ್ಯೂರಿಟಿಗೆ ಆಕ್ಸಿಸ್ ನ ಚೂಸ್ ಮಾಡ್ಬೋದು. ನೀವೇನಾದ್ರೂ ಸ್ಕೀಮ್ ಎ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ರೆ ನೀವು already existing pension fund managers ಇಂದಾನೆ ಚೂಸ್ ಮಾಡಬೇಕು. ಡಿಫ್ರೆಂಟ್ ಸ್ಕೀಮ್ಸ್ ಮತ್ತೆ ಡಿಫ್ರೆಂಟ್ ಟೈಮ್ ಝೋನ್ ಅಲ್ಲಿ ಅವರ ಪರ್ಫಾರ್ಮೆನ್ಸಸ್ ನ ಕೂಡ ಚೆಕ್ ಮಾಡ್ಬೋದು. ಅದಕ್ಕೆ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಇನ್ನೊಂದು ಒಳ್ಳೆ ವಿಷಯ ಏನಂದ್ರೆ, ಒಂದ್ ಸ್ಕೀಮ್ ಇಂದ ಇನ್ನೊಂದ್ ಸ್ಕೀಮ್ಗೆ ಸ್ವಿಚ್ ಆಗೋದಾಗ್ಲಿ ಅಥವಾ ಪೆನ್ಷನ್ ಫಂಡ್ ಮ್ಯಾನೇಜರ್ ನ ಚೇಂಜ್ ಮಾಡೋದಾಗ್ಲಿ ಯಾವುದು ಟ್ಯಾಕ್ಸ್ ನ ಅಟ್ರಾಕ್ಟ್ ಮಾಡೋದಿಲ್ಲ. ಏಳನೇ ಫೀಚರ್, ಇದು NPS ಇಂದ ಸಿಗೋ ರಿಟರ್ನ್ಸ್ ಬಗ್ಗೆ ಹೇಳುತ್ತೆ. ಅಕ್ಟೋಬರ್ 1, 2024ರ ಪ್ರಕಾರ ನಿಫ್ಟಿ 100 TRI ನ 5 ವರ್ಷ ರಿಟರ್ನ್ ಸುಮಾರು 19% ಇದೆ. NPS ನ ಈಕ್ವಿಟಿ ಕಾಂಪೋನೆಂಟ್ 19ರಿಂದ 21% ಇದೆ. ಹಾಗಾಗಿ NPS index ಹೇಗೆ ಪರ್ಫಾರ್ಮ್ ಮಾಡ್ತಿದೆಯೋ ಅದಕ್ಕಿಂತ ಜಾಸ್ತಿ ರಿಟರ್ನ್ ಕೊಟ್ಟಿಲ್ಲ ಅಂದ್ರೂ ಅಷ್ಟೇ ರಿಟರ್ನ್ ಅಂತೂ ಕೊಟ್ಟಿದೆ. ಇಲ್ಲಿ ಗಮನಿಸಬೇಕಾಗಿರೋ ವಿಷಯ ಏನಂದ್ರೆ, NPS ನ ರಿಟರ್ನ್ ಸ್ಟ್ಯಾಂಡ್ ಅಲೋನ್ ಈಕ್ವಿಟಿ ಪರ್ಫಾರ್ಮೆನ್ಸಸ್ಗೆ ಹೋಲಿಸಿದ್ರೆ ಕಮ್ಮಿನೇ ಇರುತ್ತೆ. ಇದಕ್ಕೆ ಕಾರಣ ಏನಂದ್ರೆ, NPS component ಅಲ್ಲಿ ಈಕ್ವಿಟಿ ಮತ್ತೆ ಡೆಟ್ ಎರಡೂ ಇದೆ. ಹಾಗಾಗಿ ಡೆಟ್ ನಿಮ್ ಪೋರ್ಟ್ಫೋಲಿಯೋಗೆ ಒಂಥರ ಕುಷನ್ ಪ್ರೊವೈಡ್ ಮಾಡುತ್ತೆ. ಇದರಿಂದ ವಾಲಿಟಿಲಿಟಿ ಮತ್ತು ರಿಟರ್ನ್ ಎರಡೂ ಕಮ್ಮಿ ಇರುತ್ತೆ. ಹಾಗಾದ್ರೆ ಈ NPS ಯಾವಾಗ ಮೆಚೂರ್ ಆಗುತ್ತೆ? ಇದನ್ನ ನಾವು ಎಂಟನೇ ಫೀಚರ್ ಅಲ್ಲಿ ತಿಳ್ಕೊಳ್ಳೋಣ. ನಿಮ್ಗೆ 60 ವರ್ಷ ಆದಾಗ ಈ NPS mature ಆಗುತ್ತೆ. ಆದ್ರೆ 60 ವರ್ಷಕ್ಕೆ ನಿಮ್ಗೆ NPS ನ ಪೂರ್ತಿ ಹಣ ಸಿಗೋದಿಲ್ಲ. 60% ಮಾತ್ರ ಆಗ ಲಂಸಮ್ ಆಗಿ ಸಿಗುತ್ತೆ. ಇನ್ನು ಉಳಿದಿರೋ 40% ನಲ್ಲಿ ನೀವು ಆನ್ಯೂಟಿ ಪ್ಲಾನ್ ಪರ್ಚೇಸ್ ಮಾಡ್ಬೇಕಾಗತ್ತೆ. ಉದಾಹರಣೆಗೆ, ನಿಮ್ NPS corpus 1 ಕೋಟಿ ಇತ್ತು ಅಂದ್ರೆ ಆಗ ನಿಮ್ಗೆ 60 ಲಕ್ಷ ಲಂಸಮ್ ಆಗಿ ಸಿಗುತ್ತೆ. ಇನ್ನು ಉಳಿದಿರೋ 40 ಲಕ್ಷಕ್ಕೆ ನೀವು ಆನ್ಯೂಟಿ ಪ್ಲಾನ್ ಪರ್ಚೇಸ್ ಮಾಡ್ಬೇಕು. ಅದೇ ಮೆಚುರಿಟಿ ಟೈಮ್ ಅಲ್ಲಿ ಕಾರ್ಪಸ್ ವ್ಯಾಲ್ಯೂ 5 ಲಕ್ಷ ಅಥವಾ ಅದಕ್ಕಿಂತ ಕಮ್ಮಿ ಇದ್ರೆ ಆಗ ನಿಮ್ಗೆ ಪೂರ್ತಿ ಹಣ ಲಂಸಮ್ ಆಗಿ ಸಿಗುತ್ತೆ. ಅಂದ್ರೆ ಮೆಚುರಿಟಿ ಟೈಮ್ ಅಲ್ಲಿ 100% ಪೇಮೆಂಟ್ ಸಿಗುತ್ತೆ. ಮೆಚುರಿಟಿ ಟೈಮ್ ಅಲ್ಲಿ ನೀವು ತಿಳ್ಕೋಬೇಕಾಗಿರೋ ಒಂದಿಷ್ಟು ಕೀ ಪಾಯಿಂಟ್ಸ್ ಇವೆ. ಮೊದಲನೇ ಪಾಯಿಂಟ್ ಏನಂದ್ರೆ, ನಿಮ್ಗೆ NPS ನ ಕಂಟಿನ್ಯೂ ಮಾಡ್ಬೇಕು ಅನ್ಸಿದ್ರೆ ಅದನ್ನ ನಿಮ್ಗೆ 75 ವರ್ಷ ಆಗೋವರೆಗೂ ಕಂಟಿನ್ಯೂ ಮಾಡ್ಬೋದು. ಆದ್ರೆ 60ರಿಂದ 75 ವರ್ಷ ಮಧ್ಯದ ಕಾಂಟ್ರಿಬ್ಯೂಷನ್ ಏನಿದೆ ಅದು ಕಂಪಲ್ಸರಿ ಅಲ್ಲ. ಎರಡನೇ ಪಾಯಿಂಟ್ ಏನಂದ್ರೆ, 60ನೇ ವರ್ಷದಲ್ಲಿ ನಿಮ್ಗೆ ಅಷ್ಟು ಲಂಸಮ್ ಅಮೌಂಟ್ ಒಟ್ಟಿಗೆ ಬೇಡ ಅಂದ್ರೆ ಆಗ ನೀವ್ ಆ ಹಣನ 75 ವರ್ಷದವರೆಗೆ ಇನ್ಸ್ಟಾಲ್ಮೆಂಟ್ ರೂಪದಲ್ಲಿ ಸಿಗೋ ಹಾಗೆ ಮಾಡ್ಕೋಬಹುದು. ಆದ್ರೆ ನೀವು 40% ಆನ್ಯೂಟಿ ಪ್ಲಾನ್ ಪರ್ಚೇಸ್ ಮಾಡ್ಲೇಬೇಕು. ಮೂರನೇ ಪಾಯಿಂಟ್ ಏನಂದ್ರೆ, ನಿಮ್ಗೆ 60 ವರ್ಷ ಆದ್ಮೇಲೆ ಆನ್ಯೂಟಿ ಪ್ಲಾನ್ ಪರ್ಚೇಸ್ ಮಾಡೋದನ್ನ 3 ವರ್ಷ ಪೋಸ್ಟ್ಪೋನ್ ಮಾಡ್ಬೋದು.
ನಾಲ್ಕನೇ ಪಾಯಿಂಟ್ ಏನಂದ್ರೆ, ನಿಮ್ಗೆ 60 ವರ್ಷ ಆದ್ಮೇಲೂ ನೀವು ಯಾವುದೇ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಆಗ ನಿಮ್ NPS account 75 ವರ್ಷದವರೆಗೂ ಕಂಟಿನ್ಯೂ ಆಗಿ ಆಮೇಲೆ ಪರ್ಮನೆಂಟ್ಲಿ ಕ್ಲೋಸ್ ಆಗುತ್ತೆ. ನಾವ್ ಅವಾಗಿಂದ ಆನ್ಯುಟಿ ಪ್ಲಾನ್ ಬಗ್ಗೆ ಮಾತಾಡ್ತಾ ಇದೀವಿ. ಈಗ ಒಂಬತ್ತನೇ ಫೀಚರ್ ಅಲ್ಲಿ ಅದರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಈ ಆನ್ಯುಟಿ ಪ್ಲಾನ್ ಪರ್ಚೇಸ್ ಮಾಡ್ಬೇಕು ಅಂದ್ರೆ ನಿಮ್ಗೆ 15 ಆನ್ಯುಟಿ ಪ್ರೊವೈಡರ್ಸ್ ಇದಾರೆ. ಹಾಗಾದ್ರೆ ಈ 15 ಆನ್ಯುಟಿ ಪ್ರೊವೈಡರ್ಸ್ ಯಾರು ಅಂತ ತಿಳ್ಕೋಬೇಕು ಅಂದ್ರೆ ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿದೆ. ಒಟ್ಟು ಐದ್ ತರದ ಆನ್ಯುಟಿ ಪ್ಲಾನ್ಸ್ ಇವೆ. ಈ ಐದರಲ್ಲಿ ನೀವು ಒಂದನ್ನ ಚೂಸ್ ಮಾಡಬಹುದು. ಮೊದಲನೇದು ಆನ್ಯುಟಿ ಫಾರ್ ಲೈಫ್. ಉದಾಹರಣೆಗೆ ಪರ್ಸನ್ ಎ ಇದ್ದಾರೆ, ಅವರು ಆನ್ಯುಟಿ ಫಾರ್ ಲೈಫ್ ಚೂಸ್ ಮಾಡಿದ್ದಾರೆ. ಈ ಕೇಸಲ್ಲಿ ಅವ್ರಿಗೆ ಲೈಫ್ ಲಾಂಗ್ ಪೆನ್ಷನ್ ಸಿಗುತ್ತೆ. ಇದರಲ್ಲಿ ಆ ವ್ಯಕ್ತಿಯ ಡೆತ್ ನಂತರದಲ್ಲಿ ಯಾವುದೇ ಪೇಮೆಂಟ್ ಸಿಗೋದಿಲ್ಲ. ಎರಡನೇದು life annuity with 100% to spouse. ಈ ಕೇಸಲ್ಲಿ ಪರ್ಸನ್ ಎ ಇರೋವರೆಗೂ ಪೆನ್ಷನ್ ಬರುತ್ತೆ. ಅವರ ಡೆತ್ ನಂತರ ಅವ್ರ ಸ್ಪೌಸ್ಗೆ ಈ ಪೆನ್ಷನ್ ಸಿಗುತ್ತೆ. ಯಾವಾಗ ಅವರ ಸ್ಪೌಸ್ನ ಡೆತ್ ಆಗುತ್ತೋ ಅಲ್ಲಿಂದ ಯಾವುದೇ ಪೇಮೆಂಟ್ ಸಿಗೋದಿಲ್ಲ. ಒಂದ್ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಈ ಎರಡೂ ಪ್ಲಾನ್ ಅಲ್ಲಿ ಪರ್ಚೇಸ್ ಪ್ರೈಸ್ ರೀಫಂಡ್ ಆಗೋದಿಲ್ಲ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಟೋಟಲ್ ಆನ್ಯುಟಿ 40 ಲಕ್ಷ ಇರುತ್ತೆ. ಅದರಲ್ಲಿ ಬರೀ 10 ಲಕ್ಷ ಪೆನ್ಷನ್ ತಗೊಂಡಿರ್ತಾರೆ. ಅಷ್ಟರಲ್ಲೇ ಪರ್ಸನ್ ಎ ಮತ್ತೆ ಅವರ ಸ್ಪೌಸ್ ಇಬ್ರು ತೀರ್ ಹೋದ್ರೆ ಉಳಿದಿರೋ 30 ಲಕ್ಷ ಏನಿದೆ ಅದು ರೀಫಂಡ್ ಆಗೋದಿಲ್ಲ. ಮೂರನೇ plan life annuity with return of purchase price. ಈ ಕೇಸಲ್ಲಿ ಪರ್ಸನ್ ಎ ಇರೋವರೆಗೂ ಅವರಿಗೆ ಪೆನ್ಷನ್ ಬರುತ್ತೆ. ಅವರ ಡೆತ್ ನಂತರ ಪರ್ಚೇಸ್ ಪ್ರೈಸ್ ನಾಮಿನಿಗೆ ಸಿಗುತ್ತೆ. ಆಮೇಲೆ ಪಾಲಿಸಿ ಎಂಡ್ ಆಗುತ್ತೆ. ನಾಲ್ಕನೇ plan life annuity with 100% to spouse and return of purchase price. ಈ ಕೇಸಲ್ಲಿ ಪರ್ಸನ್ ಎಗೆ ಪೆನ್ಷನ್ ಸಿಗುತ್ತೆ. ಅವರ ಡೆತ್ ನಂತರ ಅವರ ಸ್ಪೌಸ್ಗೆ ಈ ಪೆನ್ಷನ್ ಸಿಗುತ್ತೆ. ಯಾವಾಗ ಸ್ಪೌಸ್ನ ಡೆತ್ ಆಗುತ್ತೋ ಆಗ ಉಳಿದಿರೋ ಪರ್ಚೇಸ್ ಪ್ರೈಸ್ ಲೀಗಲ್ ಹೇರ್ ಅಥವಾ ನಾಮಿನಿಗೆ ರೀಫಂಡ್ ಆಗುತ್ತೆ. ಆಮೇಲೆ ಪಾಲಿಸಿ ಎಂಡ್ ಆಗುತ್ತೆ. ಐದನೇದು NPS family income plan. ಈ ಕೇಸಲ್ಲಿ ಪರ್ಸನ್ ಎಗೆ ಪೆನ್ಷನ್ ಸಿಗುತ್ತೆ. ಪರ್ಸನ್ ಎ ಡೆತ್ ಆದ ನಂತರ ಅವರ ಸ್ಪೌಸ್ಗೆ ಈ ಪೆನ್ಷನ್ ಸಿಗುತ್ತೆ. ನಂತರ ಅವರ ಪೇರೆಂಟ್ಸ್ಗೆ ಆ ಅಮೌಂಟ್ ಸಿಗುತ್ತೆ. ಅವರ ಪೇರೆಂಟ್ಸ್ ಡೆತ್ ಆದ್ಮೇಲೆ ಲೀಗಲ್ ಹೇರ್ ಅಥವಾ ನಾಮಿನಿಗೆ ಅಮೌಂಟ್ ಹೋಗುತ್ತೆ. ಆಮೇಲೆ ಪಾಲಿಸಿ ಎಂಡ್ ಆಗುತ್ತೆ. ಈಗ ಪರ್ಚೇಸ್ ಪ್ರೈಸ್ ವಾಪಸ್ ಸಿಗೋ ಪ್ಲಾನ್ ಒಳ್ಳೇದು ಅಂತ ನೀವು ಅನ್ಕೋತಾ ಇದ್ದೀರಾ ಅಲ್ವಾ? ಆದ್ರೆ ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ನೀವು ರಿಟರ್ನ್ ಪರ್ಸೆಂಟೇಜ್ ಅನ್ನ ಕೂಡ ನೋಡ್ಕೋಬೇಕಾಗುತ್ತೆ. Return of the purchase price plan ಅಲ್ಲಿ ಪರ್ಚೇಸ್ ಪ್ರೈಸ್ ರಿಟರ್ನ್ ಆಗದೆ ಇರೋ ಅಂತ ಪ್ಲಾನ್ಗಿಂತ ಕಮ್ಮಿ ರಿಟರ್ನ್ ಪರ್ಸೆಂಟೇಜ್ ಇದೆ.
ನಿಮ್ ಆನ್ಯುಟಿ ಪ್ಲಾನ್ ಇಂದ ನಿಮ್ಗೆ ಎಷ್ಟು ರಿಟರ್ನ್ ಸಿಗುತ್ತೆ ಅನ್ನೋದನ್ನ ನೀವು ಆನ್ಯುಟಿ ಕ್ಯಾಲ್ಕುಲೇಟರ್ ಯೂಸ್ ಮಾಡಿ ಚೆಕ್ ಮಾಡ್ಬೋದು. ಇದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿದೆ. ನಿಮ್ ರೆಫರೆನ್ಸ್ಗೆ ಈ ಕ್ಯಾಲ್ಕುಲೇಟರ್ ಹೇಗ್ ವರ್ಕ್ ಆಗುತ್ತೆ, ಹಾಗೆ HDFC life insurance ನ ಬೇರೆ ಬೇರೆ ಪ್ಲಾನ್ ಅಡಿಯಲ್ಲಿ 60 ವರ್ಷದವರಿಗೆ ಎಷ್ಟು ಆನ್ಯುಟಿ ರಿಟರ್ನ್ ಆಫರ್ ಮಾಡುತ್ತೆ ಅನ್ನೋದಕ್ಕೆ ಸ್ಯಾಂಪಲ್ ಕೊಟ್ಟಿದ್ದೀನಿ. ಇಲ್ಲಿ ನೀವೇ ನೋಡ್ತಿರೋ ಹಾಗೆ ಪರ್ಚೇಸ್ ಪ್ರೈಸ್ ರೀಫಂಡ್ ಮಾಡೋ ಅಂತ ಪ್ಲಾನ್ ಏನಿದೆ ಅದರ ರಿಟರ್ನ್ ಪರ್ಚೇಸ್ ಪ್ರೈಸ್ ರೀಫಂಡ್ ಮಾಡದೇ ಇರೋ ಪ್ಲಾನ್ ಅಲ್ಲಿ ಸಿಗೋದಕ್ಕಿಂತ ಕಮ್ಮಿ. NPS maturity time ನಿಮ್ಗೆ 60 ವರ್ಷ ಆದ್ಮೇಲೆ. ಇದು ತುಂಬಾ ಲಾಂಗ್ ಪೀರಿಯಡ್. ಹಾಗಾಗಿ ಮಧ್ಯದಲ್ಲಿ ನಿಮ್ ಫಂಡ್ಸ್ಗೆ ಆಕ್ಸೆಸ್ ಬೇಕು ಅನ್ನೋದಾದ್ರೆ ನಿಮ್ಗೆ ಎರಡು ಆಪ್ಷನ್ ಇದೆ. ಆಪ್ಷನ್ ಒಂದು 10ನೇ ಫೀಚರ್, ಅದೇ ಪಾರ್ಷಿಯಲ್ ವಿತ್ಡ್ರಾವಲ್. ಆಪ್ಷನ್ 2 ಅಕೌಂಟ್ ಪ್ರೀಮೆಚೂರ್ ಕ್ಲೋಷರ್, ಇದು 11ನೇ ಫೀಚರ್. ಮೊದಲಿಗೆ ಪಾರ್ಷಿಯಲ್ ವಿತ್ಡ್ರಾವಲ್ ಬಗ್ಗೆ ಮಾತಾಡೋಣ. ಈ ಕೇಸಲ್ಲಿ ನಿಮ್ಗೆ ಅಕೌಂಟ್ ಡಿಸ್ಕಂಟಿನ್ಯೂ ಮಾಡೋದು ಬೇಡ, ಆದ್ರೆ ಫಂಡ್ಸ್ಗೆ ಆಕ್ಸೆಸ್ ಬೇಕು. ಆದ್ರೆ ಇದಕ್ಕೂ ಕೂಡ ಒಂದಿಷ್ಟು ಕಂಡೀಷನ್ ಇವೆ. ಮೊದಲನೇದು, ನೀವು NPS open ಮಾಡಿ 3 ವರ್ಷ ಆದ್ಮೇಲೆ ಪಾರ್ಷಿಯಲ್ ವಿತ್ಡ್ರಾವಲ್ ಮಾಡ್ಬೋದು. ಎರಡನೇದು, ನಿಮ್ ಟೋಟಲ್ ಕಾಂಟ್ರಿಬ್ಯೂಷನ್ ಮೇಲೆ 25% ಅಷ್ಟು ಅಮೌಂಟ್ ನ ಮಾತ್ರ ನೀವು ವಿತ್ಡ್ರಾ ಮಾಡ್ಬೋದು. ಮೂರನೇದು, ನಿಮ್ NPS tenure ಅಲ್ಲಿ ನೀವು 3 ಸಲ ಮಾತ್ರ ಈ ತರ ವಿತ್ಡ್ರಾವಲ್ ಮಾಡ್ಬೋದು. ಮತ್ತೆ ನಾಲ್ಕನೇದು, ನೀವಿಲ್ಲಿ ಕೊಟ್ಟಿರೋ ಕಾರಣಗಳಿಗೆ ಮಾತ್ರ NPS withdrawal ಮಾಡ್ಬೋದು. ಇನ್ನು ಪ್ರೀಮೆಚೂರ್ ಕ್ಲೋಸರ್ ಅಂದ್ರೆ ನೀವು ಈ NPS account ನ ಕಂಪ್ಲೀಟ್ ಆಗಿ ಡಿಸ್ಕಂಟಿನ್ಯೂ ಮಾಡ್ಬೋದು. ಇದನ್ನು ಮಾಡೋಕೆ ಮುಂಚೆ ಒಂದಿಷ್ಟು ಕಂಡೀಷನ್ಸ್ ಫಾಲೋ ಮಾಡಬೇಕು. ಮೊದಲನೇದು, 5 ವರ್ಷ NPSಗೆ ಮ್ಯಾಂಡೇಟರಿ ಕಾಂಟ್ರಿಬ್ಯೂಷನ್ ಮಾಡಿದ್ಮೇಲೆನೆ ನೀವು ಈ ಅಕೌಂಟ್ ನ ಡಿಸ್ಕಂಟಿನ್ಯೂ ಮಾಡ್ಬೋದು. ಎರಡನೇದು, ನಿಮ್ಗೆ ನಿಮ್ ಅಮೌಂಟ್ ಸಿಕ್ಕ ಮೇಲೆ ಅದರಲ್ಲಿ 20% ಮಾತ್ರ ಲಂಸಮ್ ಆಗಿ ಸಿಗುತ್ತೆ. ಇನ್ನು ಉಳಿದಿದ್ 80%ಗೆ ನೀವು ಆನ್ಯುಟಿ ಪರ್ಚೇಸ್ ಮಾಡ್ಬೇಕಾಗತ್ತೆ. ಆದ್ರೆ ನಿಮ್ ಕಾರ್ಪಸ್ 2.5 ಲಕ್ಷ ಅಥವಾ ಅದಕ್ಕಿಂತ ಕಮ್ಮಿ ಇದ್ರೆ ಅವಾಗ ನಿಮ್ಗೆ ಅಷ್ಟು ಅಮೌಂಟ್ ಲಂಸಮ್ ಆಗಿ ಸಿಗುತ್ತೆ. ಆದ್ರೆ NPS holder death ಆದ್ರೆ ಆಗ ಅಕೌಂಟ್ ಆಟೋಮೆಟಿಕ್ ಆಗಿ ಪ್ರೀಮೆಚೂರ್ ಕ್ಲೋಸರ್ ಆಗುತ್ತೆ. ಮತ್ತೆ ಅಕೌಂಟ್ ಅಲ್ಲಿ ಯಾವ ಅಮೌಂಟ್ ಇತ್ತು ಅದು ಲೀಗಲ್ ಹೇರ್ ಅಥವಾ ನಾಮಿನಿಗೆ ಸಿಗುತ್ತೆ. 12ನೇ ಫೀಚರ್ ಅಂದ್ರೆ ಕೊನೆ ಫೀಚರ್ ಬಗ್ಗೆ ಈಗ ಹೇಳ್ತೀನಿ. ಆದ್ರೆ ಇದು ಲಾಸ್ಟ್ ಪಾಯಿಂಟ್ ಅಲ್ಲ, ಯಾಕಂದ್ರೆ ನಾವಿನ್ನು ಟ್ಯಾಕ್ಸೇಷನ್ ಹಾಗೆ NPS under ಅಲ್ಲಿ ಲಾಂಚ್ ಆದ NPS ವಾತ್ಸಲ್ಯ ಬಗ್ಗೆ ಮಾತಾಡ್ಬೇಕು. ಹಾಗಾಗಿ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಫೀಚರ್ 12ರಲ್ಲಿ ಟೈರ್ 2 ಅಕೌಂಟ್ ಬಗ್ಗೆ ಮಾತಾಡೋಣ. ನಿಮ್ ಹತ್ರ ಟೈರ್ 1 ಅಕೌಂಟ್ ಇದ್ರೆ ಮಾತ್ರ ಟೈರ್ 2 ಅಕೌಂಟ್ ಓಪನ್ ಮಾಡ್ಬೋದು. ಇದೊಂಥರ ಓಪನ್ ಎಂಡೆಡ್ ಸೇವಿಂಗ್ಸ್ ಅಕೌಂಟ್ ತರ. ಇದರಲ್ಲಿ ನೀವು ಎಷ್ಟು ವಿತ್ಡ್ರಾವಲ್ಸ್ ಬೇಕಾದ್ರೂ ಮಾಡ್ಬೋದು. ಈ ಅಕೌಂಟ್ ಓಪನ್ ಮಾಡುವಾಗ 1,000 ರೂಪಾಯಿ Minimum Deposit ಮಾಡ್ಲೇಬೇಕು. ಟೈರ್ 1 ಅಲ್ಲಿ ಪ್ರತಿ ವರ್ಷ 1,000 ರೂಪಾಯಿ ಮಿನಿಮಮ್ ಕಾಂಟ್ರಿಬ್ಯೂಷನ್ ಮಾಡ್ಬೇಕು ಅಂತ ಹೇಳಿದ್ದೆ ಅಲ್ವಾ? ಆದ್ರೆ ಟೈರ್ 2 ಅಲ್ಲಿ ಮಿನಿಮಮ್ ಕಾಂಟ್ರಿಬ್ಯೂಷನ್ ಮಾಡ್ಬೇಕು ಅನ್ನೋದು ಕಂಪಲ್ಷನ್ ಏನಿಲ್ಲ. ಆದ್ರೆ ಅದನ್ನ ನೀವು ಮಾಡೋದಾದ್ರೆ 250 ರೂಪಾಯಿಯ ಮಲ್ಟಿಪಲ್ಸ್ ಅಲ್ಲೇ ಮಾಡಿದ್ರೆ ಆಯ್ತು. ಹಾಗೇನೆ ಈ ಅಕೌಂಟ್ ಅಲ್ಲಿ ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ಗೆ ಯಾವುದೇ ಅಪ್ಪರ್ ಲಿಮಿಟ್ ಇಲ್ಲ.
ಎಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅನ್ನೋದು ಟೈರ್ 1 ಅಲ್ಲಿ ಹೇಗಿತ್ತೋ ಹಾಗೇನೆ. ಇದ್ರಲ್ಲೂ ನೀವು ಸ್ಕೀಮ್ ಇ, ಸಿ, ಜಿ ಮತ್ತೆ ಎ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಟೈರ್ 1 ಅಕೌಂಟ್ ಅಲ್ಲಿ ಈಕ್ವಿಟಿ ಅಲೋಕೇಶನ್ 75% ಇದ್ರೆ, ಟೈರ್ 2 ಅಲ್ಲಿ ನೀವು ಈಕ್ವಿಟಿ ಕಾಂಪೋನೆಂಟ್ಸ್ಗೆ 100% ಅಲೋಕೇಶನ್ ಮಾಡ್ಬೋದು. ನೀವು ಟೈರ್ 2 ಇಂದ ಟೈರ್ 1 ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಬೋದು, ಆದ್ರೆ ವೈಸ್ ವರ್ಸ ಸಾಧ್ಯ ಇಲ್ಲ. ಕೊನೆಯದಾಗಿ ಟೈರ್ 1 ಅಕೌಂಟ್ ಅಲ್ಲಿ ನಿಮ್ಗೆ ಟ್ರಿಪಲ್ ಇ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಆದ್ರೆ ಟೈರ್ 2 ಅಲ್ಲಿ ಈ ಬೆನಿಫಿಟ್ ಸಿಗೋದಿಲ್ಲ, ಅದು ಓಲ್ಡ್ ಟ್ಯಾಕ್ಸ್ ರೆಜಿಮ್ ಪ್ರಕಾರ. ಈಗ ಕ್ವಿಕ್ ಆಗಿ NPS ಸುತ್ತ ಇರೋ ಟ್ಯಾಕ್ಸ್ ರೂಲ್ಸ್ ಅರ್ಥ ಮಾಡ್ಕೊಳ್ಳೋಣ. ಸೆಕ್ಷನ್ 80 CCD 1 ಅಡಿಯಲ್ಲಿ ನಿಮ್ ಬೇಸಿಕ್ ಸ್ಯಾಲರಿಯ 10% ಅಥವಾ 1.5 ಲಕ್ಷ ಇವೆರಡರಲ್ಲಿ ಯಾವ್ದು ಕಡಿಮೆ ಇರುತ್ತೋ ಅದಕ್ಕೆ ನೀವು ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು. ಸೆಕ್ಷನ್ 80 CCD 1B ಅಲ್ಲಿ ಮತ್ತೆ ನಿಮ್ 50,000 ಡಿಡಕ್ಷನ್ ಸಿಗುತ್ತೆ. ಆದ್ರೆ ಇವೆರಡೂ ಸೆಕ್ಷನ್ ಓಲ್ಡ್ ಟ್ಯಾಕ್ಸ್ ರೆಜಿಮ್ ಅಲ್ಲಿ ಮಾತ್ರ ಅಪ್ಲೈ ಆಗೋದು. ಇನ್ನು ಒಂದ್ ಸೆಕ್ಷನ್ ಇದೆ, ಅದು ಸೆಕ್ಷನ್ 80 CCD 2. ಈ ಕೇಸಲ್ಲಿ ನಿಮ್ ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ಗೆ ನಿಮ್ಗೆ ಡಿಡಕ್ಷನ್ ಸಿಗುತ್ತೆ. ಓಲ್ಡ್ ಟ್ಯಾಕ್ಸ್ ರೆಜಿಮ್ ಪ್ರಕಾರ ನಿಮ್ ಬೇಸಿಕ್ ಸ್ಯಾಲರಿ ಮೇಲೆ 10% ಡಿಡಕ್ಷನ್ ಸಿಗುತ್ತೆ. ನ್ಯೂ ಟ್ಯಾಕ್ಸ್ ರೆಜಿಮ್ ಅಲ್ಲಿ 14% ಸಿಗುತ್ತೆ. ಆದ್ರೆ ನೆನ್ಪಿರ್ಲಿ, ನಿಮ್ ಎಂಪ್ಲಾಯರ್ NPS, EPF ಹಾಗೆ ಸೂಪರ್ ಆನ್ಯುಯೇಷನ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ರೆ ಅದಕ್ಕೆ ವರ್ಷಕ್ಕೆ ಟೋಟಲ್ ಲಿಮಿಟ್ 7.5 ಲಕ್ಷ. ಇದೆಲ್ಲ ಕಾಂಟ್ರಿಬ್ಯೂಷನ್ ವರ್ಷಕ್ಕೆ 7.5 ಲಕ್ಷ ದಾಟಿದ್ರೆ ಆಗ ಎಕ್ಸೀಡಿಂಗ್ ಅಮೌಂಟ್ ಮೇಲೆ ಟ್ಯಾಕ್ಸ್ ಕಟ್ ಆಗುತ್ತೆ. ಮೆಚುರಿಟಿ ಟೈಮ್ ಅಲ್ಲಿ ನಿಮ್ಗೇನ್ 60% ಲಂಸಮ್ ಸಿಗುತ್ತೋ ಅದಕ್ಕೆ ಟ್ಯಾಕ್ಸ್ ಬೆನಿಫಿಟ್ ಇದೆ. ಆದ್ರೆ 40%ಗೆ ಆನ್ಯುಟಿ ಪ್ಲಾನ್ ತಗೊಂಡಿರ್ತೀರಾ ಅಲ್ವಾ, ಅದು ಟ್ಯಾಕ್ಸಬಲ್. ಪಾರ್ಷಿಯಲ್ ವಿತ್ಡ್ರಾವಲ್ಗೆ ಯಾವುದೇ ಟ್ಯಾಕ್ಸ್ ಇರಲ್ಲ. ಆದ್ರೆ ಪ್ರೀಮೆಚೂರ್ ಕ್ಲೋಸರ್ ಅಲ್ಲಿ ಒಂದಿಷ್ಟು ಟ್ಯಾಕ್ಸ್ ಇರುತ್ತೆ. ಇದರಲ್ಲಿ ಒಂದಿಷ್ಟು ಗ್ರೇ ಏರಿಯಾ ಇದೆ. ಹಾಗಾಗಿ ನಿಮ್ ಟ್ಯಾಕ್ಸ್ ಅಡ್ವೈಸರ್ ನ ಕನ್ಸಲ್ಟ್ ಮಾಡೋದನ್ನ ಮರಿಬೇಡಿ. ಈಗ EPF, PPF, retirement fund ಮತ್ತೆ NPS ಮಧ್ಯ ಇರೋ ಡಿಫ್ರೆನ್ಸಸ್ ತಿಳ್ಕೊಳ್ಳೋಣ. ಇದನ್ನ ಹೇಳಕ್ಕೆ ಒಂದ್ ಸಪರೇಟ್ ವಿಡಿಯೋನೇ ಮಾಡ್ಬೇಕು. ಆದ್ರೆ ನೀವು ಬ್ರೀಫ್ ಆಗಿ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಪಾಸ್ ಮಾಡಿ ಒಂದಿಷ್ಟು ಡಿಫ್ರೆನ್ಸ್ ಗಳನ್ನ ತಿಳ್ಕೊಳ್ಳಿ. ಇದು ನಿಮ್ಗೆ ಫ್ಯೂಚರ್ ಅಲ್ಲಿ ಹೆಲ್ಪ್ ಆಗುತ್ತೆ. ಇನ್ನು ಸೆಪ್ಟೆಂಬರ್ 2024ರಲ್ಲಿ NPS under ಅಲ್ಲಿ ಲಾಂಚ್ ಆಗಿರೋ ಹೊಸ ವಿಷಯ NPS ವಾತ್ಸಲ್ಯ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಪೇರೆಂಟ್ಸ್ ತಮ್ಮ ಮೈನರ್ ಮಕ್ಕಳಿಗೆ NPS account open ಮಾಡ್ಬೋದು. ಮಕ್ಕಳಿಗೆ 18 ವರ್ಷ ಆಗೋವರೆಗೂ ಇದನ್ನ ಪೇರೆಂಟ್ಸ್ ಮ್ಯಾನೇಜ್ ಮಾಡಬೇಕು. ಈ ಅಕೌಂಟ್ ಕೂಡ ಟೈರ್ 1 ಅಕೌಂಟ್ ತರಾನೇ. ಇಲ್ಲಿ ಕೂಡ ವರ್ಷಕ್ಕೆ 1,000 ರೂಪಾಯಿ ಕಾಂಟ್ರಿಬ್ಯೂಷನ್ ಮಾಡಬೇಕು. ಮಕ್ಕಳಿಗೆ 18 ವರ್ಷ ಆಗ್ತಿದ್ದ ಹಾಗೆ ಈ account normal NPS tier 1 account ಆಗಿ ಕನ್ವರ್ಟ್ ಆಗುತ್ತೆ. ಹಾಗೆ 18 ವರ್ಷ ಆದ್ಮೇಲೆ ಈ NPS account continue ಮಾಡ್ಬೇಕೋ ಬೇಡವೋ ಅನ್ನೋ ಚಾಯ್ಸ್ ಇರುತ್ತೆ. ಇನ್ ಕೇಸ್ ನಿಮ್ಗೆ ಈ ಅಕೌಂಟ್ ಕಂಟಿನ್ಯೂ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಆಗ ನಿಮ್ಗೆ 20% ಮಾತ್ರ ಲಂಸಮ್ ಸಿಗುತ್ತೆ. ಮತ್ತೆ ಉಳಿದಿರೋ 80%ಗೆ ನೀವು ಆನ್ಯುಟಿ ಪ್ಲಾನ್ ಪರ್ಚೇಸ್ ಮಾಡ್ಬೇಕು. ಇಲ್ಲಿ PRAN minor ಹೆಸರಲ್ಲೇ ಇಶ್ಯೂ ಆಗುತ್ತೆ. ಇಲ್ಲೂ ಕೂಡ ನೀವು ಪಾರ್ಷಿಯಲ್ ವಿತ್ಡ್ರಾವಲ್ಸ್ ಮಾಡ್ಬೋದು.
ಆದ್ರೆ ಇದಕ್ಕೆ ರಿಸ್ಟ್ರಿಕ್ಷನ್ಸ್ ಮತ್ತೆ ಕಂಡೀಷನ್ ಸೇಮ್ NPS ಹಾಗೇನೆ. ಅಕೌಂಟ್ ಓಪನ್ ಮಾಡಿ 3 ವರ್ಷ ಆದ್ಮೇಲೆನೆ ವಿತ್ಡ್ರಾವಲ್ ಮಾಡ್ಬೋದು. ಅದು ನಿಮ್ ಟೋಟಲ್ ಕಾಂಟ್ರಿಬ್ಯೂಷನ್ ಅಲ್ಲಿ 25% ಮಾತ್ರ. ಹಾಗೆ ಮೈನರ್ಗೆ 18 ವರ್ಷ ಆಗೋವರೆಗೆ 3 ಸಲ ಮಾತ್ರ ಈ ರೀತಿ ವಿತ್ಡ್ರಾವಲ್ ಮಾಡ್ಬೋದು. NPS ಬಗ್ಗೆ ಕ್ವಿಕ್ ಸಮರಿ ಬೇಕು ಅಂದ್ರೆ ಈ ವಿಡಿಯೋನ ಪಾಸ್ ಮಾಡ್ಕೊಂಡು NPS ಬಗ್ಗೆ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನೆಕ್ಸ್ಟ್ NPS ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೇಕೋ ಬೇಡವೋ ಅನ್ನೋದನ್ನ ಹೇಳ್ತೀನಿ. ಸೊ NPS ಅಲ್ಲಿ ಯಾವುದೇ ಚಾರ್ಜಸ್ ಇಲ್ಲ, ಟ್ಯಾಕ್ಸ್ ಬೆನಿಫಿಟ್ ಇದೆ, ಡ್ಯುಯಲ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಇದೆ, ಹೀಗೆ ಸುಮಾರು ಬೆನಿಫಿಟ್ಸ್ ಇದೆ. ನಿಮ್ಗೆ long lock in period, restricted withdrawals ಅಥವಾ ಆನ್ಯೂಟಿ ಪರ್ಚೇಸ್ ಮಾಡೋದು ಬಾದರ್ ಮಾಡಲ್ಲ ಅಂದ್ರೆ NPS ನಿಮ್ಗೆ ಮತ್ತೆ ನಿಮ್ ರಿಟೈರ್ಮೆಂಟ್ಗೆ ಒಳ್ಳೆ ಪ್ಲಾನ್. ಅದೇ ಈ ಎಲ್ಲಾ ಲಿಮಿಟೇಷನ್ಸ್ ನಿಮ್ಗೆ ಬಾದರ್ ಮಾಡುತ್ತೆ ಅನ್ನೋದಾದ್ರೆ ನೀವು ಬೇರೆ ರಿಟೈರ್ಮೆಂಟ್ ಆಪ್ಷನ್ ಎಕ್ಸ್ಪ್ಲೋರ್ ಮಾಡ್ಬೋದು. ನೆನ್ಪಿರ್ಲಿ, ಜೀವನದಲ್ಲಿ ಯಾವತ್ತೂ ಒಂದು ಒಳ್ಳೆ ರಿಟೈರ್ಮೆಂಟ್ ಪ್ಲಾನ್ ಹಾಗೆ ಅದಕ್ಕೆ ಅಂತ ಒಂದಿಷ್ಟು ಇನ್ವೆಸ್ಟ್ಮೆಂಟ್ ಇರೋದು ತುಂಬಾನೇ ಮುಖ್ಯ. ಕೊನೆದಾಗಿ NPSಗೆ ಹೇಗೆ ಅಪ್ಲೈ ಮಾಡಬೇಕು, ಯಾವೆಲ್ಲ ಪಾರ್ಟೀಸ್ ಈ NPS ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ತಿಳ್ಕೊಬೇಕಂದ್ರೆ Zerodha Varsityಯಲ್ಲಿ ಸಿಗೋ ಮಾಡ್ಯೂಲ್ ಆನ್ NPS ಓದ್ಬೇಕು. ಇದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.